ಯಾವ ರೀತಿ ಲೀಕ್ ಆಗ್ತಾ ಇದೆ ಅನ್ನೋದನ್ನ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ಅವ್ರು ಕೊಟ್ಟ ಸ್ಟೇಟ್ಮೆಂಟ್, ಪೊಲೀಸರ ಮುಂದೆ ಕೊಟ್ಟ ಸ್ಟೇಟ್ಮೆಂಟು ಲೀಕ್ ಆಗಿ ಈಗ ಅವ್ರಿಗೆ ಬೇಕಾಗಿರುವಂಥ ಕಡೆ ಅದನ್ನು ಬಳಸ್ಕೊಳ್ತಾ ಇರುವಂತಹ ಆಪಾದನೆ ಅದರಲ್ಲಿದೆ. ಇದನ್ನು ಭಾಳ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕಾಗತ್ತೆ. ಎರಡನೇದು, ನಿನ್ನೆ ಇದನ್ನು ಒಂದಷ್ಟು ಸ್ಕೆಲಿಟನ್ ಮತ್ತು ಇದನ್ನೆಲ್ಲವನ್ನು ಅವರು ತೋರಿಸಿದಾಗ, ಇಲ್ಲ ನೀವು ಪೊಲೀಸ್ ಮುಂದ್ಗಡೆ ನೀವು ತೋರಿಸಿ ಅದನ್ನು ಮಹಜರ್ ಮಾಡಿ ಅಂತ ಹೇಳಿದಾಗ, ಮಹಜರ್ಗೋಸ್ಕರ ಇಡೀ ದಿನ ಕಾದಿದ್ರು ಕೂಡ ಪೊಲೀಸರು ಬಂದಿಲ್ಲ. ಆ್ಯಕ್ಚುಲಿ ಮಹಜರ್ ಮಾಡಬೇಕಾದ್ರೆ ಪೊಲೀಸರು ಮೊದಲು ಹೋಗಿರಬೇಕು, ಆಮೇಲೆ ವಕೀಲರಾಗಲಿ ಇವರಾಗಲಿ ಹೋಗಿರ್ಬೇಕು. ಅಂತ ನೋಡಿದ್ರೆ ಇವರೇ ಮೊದಲೇ ವಕೀಲರು ಹೋಗಿ ಕಾದಿದ್ದಾರೆ ಆ ಮಳೆಯಲ್ಲಿ. ಆ ಸಣ್ಣ ರಸ್ತೆ ಅದು, ಆ ಸಣ್ಣ ರಸ್ತೆಯಲ್ಲಿ ಆ ಕಂಪ್ಲೇನೆಂಟು ಮತ್ತು ವಕೀಲರು ಕಾಯ್ತಾ ಇದ್ದಾರೆ. ಏನಾದರೂ ಒಂದು ಸಣ್ಣ ಅನಾಹುತ ಆದರೂ ಕೂಡ ಆ ವಕೀಲರು ಮತ್ತು ಆ ಅಲ್ಲಿರುವಂತಹ ಕಂಪ್ಲೇನೆಂಟು ಪ್ರಾಣಕ್ಕೆ ಅಪಾಯ ಆಗುವಂತಹ ಪರಿಸ್ಥಿತಿಯಲ್ಲಿ ನೆನ್ನೆ ಕಾದಿದ್ದಾರೆ ಅನ್ನೋದನ್ನ ತಾವೆಲ್ಲರೂ ಕೂಡ ಗಮನ ಇಟ್ಟು ಗಮನಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮುಂದ್ಗಡೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದ್ರ ಜೊತೆಗೆ ಈಗಾಗಲೇ ಸಾಹೇಬರೆಲ್ಲ ಹೇಳ್ದಂಗೆ ಒಂದು ಪ್ರೊಟೆಕ್ಷನ್ ಕೊಡುವಂಥ ಕೆಲಸ ಭಾಳ ಮುಖ್ಯವಾಗಿ ಆಗಬೇಕಾಗಿದೆ. ಯಾಕೆಂತಂದರೆ ಈಗಾಗಲೇ ಅಲ್ಲಿ ಎಂಥ ಎಂತಹ ಅನಾಹುತಗಳು ನಡೆದಿದ್ದಾವೆ ಅಂತ ನಿಮ್ಗೆ ಗೊತ್ತಿದೆ. ಸಣ್ಣ ಸಣ್ಣ ಮಕ್ಕಳನ್ನು ಕೊಂದಿದ್ದಾರೆ. 12 ವರ್ಷ, 13 ವರ್ಷ, 14 ವರ್ಷದ ಶಾಲಾ ಮಕ್ಕಳವರು, ಅವರ ಸ್ಕೂಲ್ ಬ್ಯಾಗು, ಅವರ ಟಿಫನ್ ಕ್ಯಾರಿಯರು, ಅವರ ಬುಕ್ಸು ಎಲ್ಲವೂ ಕೂಡ ಎಲ್ಲವೂ ಅಲ್ಲೇ ಬಿದ್ದಿದೆ. ಆ ಕಂಪ್ಲೇನೆಂಟ್ ಹೇಳಿರುವಂತಹ ಸ್ಟೇಟ್ಮೆಂಟ್ ಭಾಳ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆ ಸಣ್ಣ ಮಕ್ಕಳನ್ನ ರೇಪ್ ಮಾಡಿ ಅವರ ಪ್ರೈವೇಟ್ ಪಾರ್ಟ್ಸನ್ನ ಆಸಿಡ್ ಇಂದ ಸುಟ್ಟು ಕೊಂದಿದ್ದಾರೆ ಅಂತಂದ್ರೆ ಅಲ್ಲಿರುವಂತಹ ದಾರುಣತೆ ನಾನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಷ್ಟು ಕ್ರೂಯಲ್ ಆಗಿರ್ಬೇಕು ಆ ದಾರುಣತೆ ಅನ್ನೋದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ಬರೀ ಆತ ಒಬ್ಬ ಹೊರಗಡೆ ಬಂದಿರೋದಲ್ಲ ಆ ಕಂಪ್ಲೇನೆಂಟು. ಆ ಕಂಪ್ಲೇನೆಂಟ್ ಜೊತೆ ನಾವೆಲ್ಲರೂ ಕೂಡ ನಿಲ್ಬೇಕಾಗಿದೆ. ಯಾಕೆ ಅಂತ ಕೇಳಿದ್ರೆ ಆ ಸತ್ಯವನ್ನ ಹೊರಗಡೆ ಬರಬೇಕಾದ್ರೆ ಆ ನಮ್ಮೆಲ್ಲರ ಮಾರಲ್ ಸಪೋರ್ಟ್ ಬಹಳ ಇಂಪಾರ್ಟೆಂಟ್ ಆಗಿದೆ, ಲೀಗಲ್ ಸಪೋರ್ಟ್ ಬಹಳ ಇಂಪಾರ್ಟೆಂಟ್ ಆಗಿದೆ, ಮೀಡಿಯಾ ಸಪೋರ್ಟ್ ಅಂತೂ ಇನ್ನೂ ಹೆಚ್ಚು ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಂಥ ಒಂದು ಸನ್ನಿವೇಶದಲ್ಲಿ ಬಹುಶಃ ಸ್ವತಂತ್ರ ಭಾರತದಲ್ಲಿ ನಿಜಾಮರ ಕಾಲದಲ್ಲೂ ಕೂಡ ಈ ತರದ ಒಂದು ಇದು ನಡೆದಿರ್ಲಿಲ್ವೇನೋ. ಬಾಲನ್ ಸರ್ ಹೇಳ್ದಂಗೆ ಹಿಟ್ಲರ್ನ ನಂತರ ಆಗ್ತಾ ಇರೋಂಥ ಬಹಳ ದೊಡ್ಡ ಇದು ಬರೀ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಬರೀ ಇಂಡಿಯಾಕ್ಕೆ ಸೀಮಿತ ಅಲ್ಲ, ಇಡೀ ಜಗತ್ತೇ ನೋಡ್ಬೇಕಾಗಿರುವಂತಹ ಒಂದು ಅಷ್ಟು ದೊಡ್ಡ ಇನ್ಸಿಡೆನ್ಸು. ನೂರಾರು ಜನ ಅಥವಾ ಸಾವಿರಾರು ಜನ ಅಲ್ಲಿ ಸತ್ತಿರುವಂಥ ಚಾನ್ಸಸ್ ಇದೆ. ಅದನ್ನೆಲ್ಲವಲ್ಲೂ ಕೂಡ ಈಗ ಅದನ್ನ ಸಮರ್ಥಿಸ್ಕೊಳ್ಳುವಂಥ ಒಂದು ಇದು ಕೂಡ ಆರಂಭ ಆಗಿದೆ. ಅದನ್ನ ಅಲ್ಲಿ ಪ್ರಾಣಿಗಳಿದಿರ್ಬೋದಾ ಅಂತ ಹೇಳ್ಬಿಟ್ಟು ನನ್ಗೆ ಅರ್ಥ ಆಗ್ತಾ ಇಲ್ಲ. ಆ ಪ್ರಾಣಿಗಳು ಸತ್ತು ಅದನ್ನ ಎಕ್ಸ್ಯೂಮ್ ಮಾಡಿದಾಗ ಮನುಷ್ಯರ ದೇಹದ ಇವು ಹೆಂಗ್ ಸಿಗ್ತವೆ, ಸ್ಕೆಲಿಟನ್ಗಳು ಹೆಂಗ್ ಸಿಗ್ತವೆ ಅಂತ ಗೊತ್ತಾಗ್ತಾ ಇಲ್ಲ. ಅದನ್ನ ಸಮರ್ಥಿಸ್ಕೊಳ್ತಾ ಇರೋಂಥವ್ರು ಹೇಳಬೇಕು. ಅವ್ರಿಗೂ ಹೇಳ್ತಾ ಇದ್ದೀನಿ, ನಿಮ್ಮನೆಯಲ್ಲೇ ಒಬ್ಬ ಹೆಣ್ಮಗಳಿಗೆ, ಒಬ್ಬ 13, 14, 15 ವರ್ಷದ ಹೆಣ್ಮಗಳಿಗೆ ಈ ರೀತಿ ಬರಬರವಾಗಿ ಕ್ರೂರವಾಗಿ ಆಕೆನ ಆ ಮಗುನ ರೇಪ್ ಮಾಡಿ ಸುಟ್ಟು ಕೊಂದ್ರೆ ನಿಮ್ಗೇನ್ ಅನ್ಸುತ್ತೆ ಅಂತ ಒಂದ್ಸಾರಿ ಯೋಚನೆ ಮಾಡಿ.
ಈಗ ನಾವು ಇದು ಮಾಡೋದ್ರಿಂದಾಗಿ ನಮ್ಗೆ ಯಾರಿಗೂ ಕೂಡ ಬೇರೆ ಯಾವುದೇ ವೆಸ್ಟೆಡ್ ಇಂಟ್ರೆಸ್ಟ್ ಇಲ್ಲ. ನಮ್ಗಿರುವಂತದ್ದು ಸಾರ್ವಜನಿಕ ಇಂಟ್ರೆಸ್ಟ್ ಮಾತ್ರ ಇಲ್ಲಿದೆ. ನಾವು ಸಾರ್ವಜನಿಕವಾಗಿ ಹಿಂಗೆ ಆಗ್ತಾ ಇದೆಯಲ್ಲ ಅನ್ನೋದನ್ನ ನಾವು ಎಲ್ಲರ ಮುಂದೆನೂ ತರುವಂಥದ್ದು, ಮತ್ತು ಇಲ್ಲಿ ನ್ಯಾಯ ಕೊಡಿಸ್ಬೇಕು, ಮತ್ತು ಆ ಸತ್ತ ಆತ್ಮಗಳಿಗೆ ನಿಜವಾಗ್ಲೂ ಕೂಡ ಒಂದು ಅವ್ರಿಗೊಂದು ಸಾಂತ್ವನ ಸಿಗ್ಬೇಕು, ಆ ಕುಟುಂಬಗಳಿಗೆ ಬಹಳ ಪ್ರಮುಖವಾಗಿ. ನಿನ್ನೆ ಆ ಹೆಣ್ಮಗಳ ತಾಯಿ ಅಳ್ತಾ ಇದ್ರೆ ಹೊಟ್ಟೆ ಎಲ್ಲ ಉರಿತಾ ಇತ್ತು. ಆ ಹೆಣ್ಮಗಳ ತಾಯಿ ಕೇಳ್ತಾ ಇದ್ದಾಳೆ, ನಾವು ಬ್ರಾಹ್ಮಣ ಕುಟುಂಬದಿಂದ ಬಂದವರು, ನಾವು ಸಂಪ್ರದಾಯ ಮಾಡ್ಬೇಕಾಗಿದೆ, ಆ ಮಗುವಿನ ಸ್ಕೆಲಿಟನ್ ಆದ್ರೂ ಕೊಡಿ, ನಾವು ಅದನ್ನಾದ್ರೂ ನಾವು ಬರಿಯಲ್ ಮಾಡಿ ಇದು ಮಾಡಿ ನಾವು ಒಂದು ಸಂಪ್ರದಾಯದ ಪ್ರಕಾರ ಮಾಡ್ತೀವಿ ಅಂತಹ ಹೀನಮಟ್ಟದಲ್ಲಿ ಬಹಳ ಹೀನಾಯವಾಗಿ ಆ ಹೆಣ್ಮಗಳು ಬೇಡಾಡ್ತಾ ಇದ್ದಾಳೆ. ಇನ್ನೆಲ್ಲವನ್ನು ನೋಡಿದಾಗ ನಾವೆಲ್ಲರೂ ಕೂಡ ಇದ್ರ ಜೊತೆಯಲ್ಲಿ ನಿಲ್ಬೇಕಾಗಿದೆ. ಅಲ್ಲಿ ತಪ್ಪಿತಸ್ಥರು ಯಾರೇ ಆಗಿರ್ಲಿ, ಅವ್ರು ದೊಡ್ಡವರಾಗಿರ್ಲಿ ಚಿಕ್ಕವರಾಗಿರ್ಲಿ, ನಾನು ಇಂಥವ್ರು ಅಂತ ಹೇಳ್ತಾ ಇಲ್ಲ, ಅವ್ರಿಗೆ ನಿಜವಾಗ್ಲೂ ಕೂಡ ಶಿಕ್ಷೆ ಆಗ್ಬೇಕು. ಮುಂದೆ ಈ ರೀತಿಯ ಅನಾಹುತಗಳು ಆಗದಂಗೆ ನಾವು ಮುನ್ನೆಚ್ಚರಿಕೆಗಳನ್ನ ವಹಿಸ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.